ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ, ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುತ್ತಿದ್ದಂತೆ ಗೋಕರ್ಣ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಗರಾಜ್ ಹಿತ್ತಲಮಕ್ಕಿ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು. ಗೋಕರ್ಣ ಮೇಲಿನಕೇರಿಯ ಮಾರುತಿ ಕಟ್ಟೆ ಬಳಿ ಪಟಾಕಿ ಸಿಡಿಸಿ ಕಾರ್ಯಕರ್ತರು ಜಯಘೋಷ ಹಾಕಿದ್ರು. ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ನಿವೇದಿತಾ ಆಳ್ವಾರು ಸೋತರೂ ಸಹ ಸದಾ ಜನರೊಂದಿಗೆ ಇದ್ದು ಕ್ಷೇತ್ರದ ಅಭಿವೃದ್ಧಿಗೆ ಜೊತೆಯಾಗುತ್ತಾರೆ ಎಂದು ತಿಳಿಸಲಾಯಿತು. ಈ ವೇಳೆ ಪಕ್ಷದ ಘಟಕಾಧ್ಯಕ್ಷ ಮಹಾಬಲೇಶ್ವರ ಬಿಗೌಡ, ವಿಶಾಲ್ ನಾಯಕ್, ತೇಜಸ್ವಿ ನಾಯ್ಕ್, ದಿನ್ನಿ ರೆಬೆಲೋ, ಅಂತೋನಿ ಫರ್ನಾಂಡಿಸ್, ಪುಷ್ಪಾ ತಲೇಕರ್, ವಿಜಯ್ ಹೊಸಕಟ್ಟ, ಪಾರ್ವತಿ ನಾಯ್ಕ್, ಸೂರಜ್ ದೇಶಭಂಡಾರಿ, ನಾಗರಾಜ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಜೆಡಿಎಸ್ನಿಂದ ಬಿ ಫಾರ್ಮ್ ನೀಡಲು ವಿಳಂಬವಾಗಿರುವುದರಿಂದ ನಿರೀಕ್ಷಿತ ಮಟ್ಟದಲ್ಲಿ ಮತದಾರರನ್ನ ಸೆಳೆಯಲು ಸಾಧ್ಯವಾಗಲಿಲ್ಲ. ಕೊನೆಯ ಗಳಿಗೆಯಲ್ಲಿ ನಮ್ಮ ಪಕ್ಷದ ಮತಗಳು ಕಾಂಗ್ರೆಸ್ನತ್ತ ವಾಲಿದವು ಎಂದು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಹೇಳಿದ್ದಾರೆ. ಮುಂಡಗೋಡ ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ನಾನು ಅಭ್ಯರ್ಥಿಯಾಗಿದ್ದಾಗ ಯಲ್ಲಾಪುರ ಕ್ಷೇತ್ರದಲ್ಲಿ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ನಮಗೆ ಬೀಳಬೇಕಾದ ಮತಗಳು ಅವರ ಗ್ಯಾರಂಟಿ ಕಾರ್ಡ್ ನೋಡಿ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ. ಇದು ಕೇವಲ ಯಲ್ಲಾಪುರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿಯೇ ಕಾಂಗ್ರೆಸ್ ಪರ ಗಾಳಿ ಬೀಸಿತ್ತು ಎಂದರು. 2013ರಿಂದ 2018ರವರೆಗೆ ಜೆಡಿಎಸ್ ಅಭ್ಯರ್ಥಿಯಾದವರು ಚುನಾವಣೆ ಅರ್ಧದಲ್ಲಿಯೇ ಹೋಗುತ್ತಿದ್ದಾರೆಂಬ ಆರೋಪ ಸಹ ಕೇಳಿ ಬಂದಿತ್ತು. ಆದರೆ ಈ ಬಾರಿ ನಾನು ಅಭ್ಯರ್ಥಿಯಾಗಿ ಯಲ್ಲಾಪುರ ಕ್ಷೇತ್ರಾದ್ಯಂತ ಪ್ರವಾಸ ಮಾಡಿದ್ದೇನೆ. ಮುಂದೆಯೂ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ಯಲ್ಲಾಪುರ ಕ್ಷೇತ್ರದ ಮುಂಡಗೋಡದಲ್ಲಿ ಜೆಡಿಎಸ್ನ ಕೆಲವು ಮುಖಂಡರು ಪಕ್ಷ ತೊರೆದು ಬೇರೆ ಪಕ್ಷಗಳಿಗೆ ಹೋಗಿದ್ದಾರೆ. ಚುನಾವಣೆ ವೇಳೆಯಲ್ಲೂ ನನಗೆ ಬೆಂಬಲಿಸಿಲ್ಲ. ನಾನು ನೀಡಿದ ಕರಪತ್ರಗಳನ್ನ ಸಹ ಎಲ್ಲಿಯೂ ಹಂಚದೆ ಹಾಗೆಯೇ ಬಿಟ್ಟಿದ್ರು. ಕೊನೆಗೆ ನಾನೇ ಮುಂದೆ ನಿಂತು ನಮ್ಮ ಕಾರ್ಯಕರ್ತರೊಂದಿಗೆ ವಿತರಣೆ ಮಾಡಿದೆನು ಎಂದರು. ಮುಂಬರುವ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಸರ್ವ ಸಿದ್ಧತೆ ಮಾಡಿಕೊಳ್ಳಲಾಗುವುದು. ಈ ಚುನಾವಣೆಯಲ್ಲಿ ಪಕ್ಷದ್ರೋಹ ಮಾಡಿದ ಮುಖಂಡರ ಬಗ್ಗೆ ಮಾಹಿತಿ ಇಟ್ಟುಕೊಳ್ಳುವಂತೆ ನಮ್ಮ ಎಚ್ಡಿ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಸದ್ಯದಲ್ಲಿಯೇ ಅವರು ಸಭೆ ಕರೆಯಲಿದ್ದು, ಸಭೆಯಲ್ಲಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು.
ಪರಿಸ್ಥಿತಿ ಅವಲೋಕನ ಮಾಡ್ಕೊಂಡ್ವಿ ನಾವು. ಬಹಳ ಕಡಿಮೆ ಮತ ಬಂದವು, ನಮ್ಮ ನಿರೀಕ್ಷೆಗೆ ಎಲ್ಲೂ ಸಮೀಪನೂ ಬಂದಿಲ್ಲ ಮತಗಳು. ಹಾಗಾಗಿ ಇದು ನಾನು ಸಹ ಫಸ್ಟ್ ಟೈಮ್ ಚುನಾವಣೆ ಫೇಸ್ ಮಾಡ್ತಿರೋದು, ಒಂದು ಸರ್ಕಾರಿ ಸೇವೆಯಲ್ಲಿದ್ದು ನಿವೃತ್ತಿ ತಗೊಂಡು ಬಂದಿರುವಂಥದ್ದು. ಸೊ ವಾತಾವರಣ ಅಷ್ಟೊಂದು ನಮ್ಮ ಪರವಾಗಿದ್ದು ಯಾಕೆ ಇಷ್ಟೊಂದು ಕಡಿಮೆ ಮತ ಬಂತು ಹೇಳಿ ನಾವು ಮತ್ತೆ ನಮ್ಮ ಪ್ರಯತ್ನ ಮಧ್ಯೆ ನಮ್ಮ ಯಾರ್ಯಾರು ನಮ್ಮ ಪ್ರಯತ್ನಗಳು ಭಾಗಿಯಾಗಿದ್ರು ಎಲ್ಲರನ್ನು ಅವಲೋಕನ ಮಾಡ್ಕೊಂಡಿದ್ದೇವೆ. ಹೋಗಿ ಒಂದ್ ಕಡೆ ಸೇರಿ ಅಲ್ಲಿಗಿದ್ರು ಅಲ್ಲಲ್ಲಿ ಹೋಗಿ ಮಾತನಾಡಿ ಅವಲೋಕನ ಮಾಡಿದ್ವಿ. ಬಟ್ ಒಂದು ನಮ್ಮೆಲ್ಲರ ಒಟ್ಟಾರೆ ಅಭಿಪ್ರಾಯ ಏನ್ ಬಂತು ಅಂತಂದ್ರೆ, ಕ್ಷೇತ್ರದೊಳಗೆ ನಮಗೆ ಕೊನೆಯ ಕ್ಷಣದೊಳಗೆ ನಮ್ಮ ಪಕ್ಷದ ಆಂತರಿಕ ತಿಕ್ಕಾಟಗಳು ಪ್ರಾರಂಭದಿಂದ ಇದ್ದು ನಮ್ಮ ಗಮನಕ್ಕೆ, ವಿಶೇಷವಾಗಿ ಮುಂಡಗೋಡ ಭಾಗದಿಂದ ನಮ್ಮ ಮೂರು ಭಾಗ ಏನು ಯಲ್ಲಾಪುರ, ಮುಂಡಗೋಡ ಮತ್ತು ಬನವಾಸಿ ಮೂರು ಬ್ಲಾಕ್ನೊಳಗೆ ವಿಶೇಷವಾಗಿ ಮುಂಡಗೋಡದೊಳಗೆ ಸ್ವಲ್ಪ ಆಂತರಿಕ ತಿಕ್ಕಾಟಗಳು ಬಹಳ ಆದವು. ಕೊನೆಗಳೊಳಗೆ ಕೆಲವರು ಪಕ್ಷವನ್ನು ತ್ಯಜಿಸುವಂತ ಪರಿಸ್ಥಿತಿಗೆ ಬಂತು. ಹಾಗಾಗಿ ಸಂಪೂರ್ಣ ಗೊಂದಲ ಹಾಗೆ ಕಂಟಿನ್ಯೂ ಆಯಿತು. ಅದ್ರ ಜೊತೆ ಜೊತೆಗೆ ಆ ಗೊಂದಲಕ್ಕೆ ಯಾರು ಕಾರಣೀಕರ್ತರಾಗಿದ್ರು ಅವರು ಎಷ್ಟು ಅಂದ್ರೆ ವ್ಯವಸ್ಥಿತವಾಗಿ ಅಪಪ್ರಚಾರಗಳು ಮಾಡಿದ್ರು. ಎಲ್ಲೋ ಅಭ್ಯರ್ಥಿ ಸ್ಥಳೀಕರಲ್ಲ ಹೇಳುವಂಥದ್ದು ಬಂತು, ಅಭ್ಯರ್ಥಿ ವಿರೋಧ ಪಕ್ಷದವ್ರ ಜೊತೆಗೆ ಬುಕ್ ಆಗಿದ್ದಾರೆ, ಶಾಮೀಲಾಗಿದ್ದಾರೆ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ, ಡಮ್ಮಿ ಅಭ್ಯರ್ಥಿಯನ್ನ ಮೇನ್ ನಮ್ಮ ಮೇಲ್ನವ್ರು ಹೈಕಮಾಂಡ್ನವ್ರು ಹಾಕಿದ್ದಾರೆ, ಇಂಥವೆಲ್ಲ ಬಂದಿದೆ, ನಮಗೆ ಗೊತ್ತಿರುವಂಥ ವಿಚಾರ. ಸೊ ಈ ಎಲ್ಲ ಗೊಂದಲದಿಂದ ಕೊನೆಗಳಿಗೆಯೊಳಗೆ ನಮ್ಮ ಪರವಾಗಿರುವಂಥ ಜಿಲ್ಲೆಯಲ್ಲಿರುವಂಥ ಮತದಾರರು ಎಲ್ಲ ಒಂದು ಕಡೆ ಈ ಪಕ್ಷದ ಸಂಘಟನೆ ಈಗ ಪ್ರಾರಂಭ ಆಗಿರೋದು ಇವ್ರ ಮಧ್ಯೆ ಹೊಂದಾಣಿಕೆ ಇಲ್ಲ ಹೇಳುವಂತ ಇದ್ರೊಳಗೆ ಕೊನೆಗಳಿಗಳು ನಮ್ಮಲ್ಲಿರ್ತಕ್ಕಂಥ ನಮ್ಮವರು ವಿರೋಧ ಪಕ್ಷದವರು ಎಲ್ಲರ ಅಪಪ್ರಚಾರದಿಂದಾಗಿ ಮತದಾರರು ಗೊಂದಲಕ್ಕೆ ಬಿದ್ದು ಯಾರು ಬೇಡಪ್ಪ, ಇದು ಒಂದ್ ಕಡೆ ಮಾಡೋಣ, ಕಾಂಗ್ರೆಸ್ ಕಡೆ ನಮ್ಮ ಮತ ಪರಿವರ್ತನೆ ಆಯಿತು.
ಈ ವೇಳೆ ಪಿಎನ್ ಅಂತೋಜಿ, ಬೆನೆತ್ ಸಿದ್ದಿ, ಜಾನ್ ಸಿದ್ದಿ, ನಾಗರಾಜ್ ಚಿನ್ನಪ್ಪನವರ, ನಾಗರಾಜ್ ಚಲವಾದಿ, ಮೀನಾಕ್ಷಿ ಪವಾರ್, ಫಾತಿಮಾ ಶೇಖ್, ಮೈನೂರ್ ನುಬಿ, ವಸಂತ್ ಪವಾರ್, ದ್ಯಾಮಣ್ಣ ಚಲವಾದಿ, ಕಾಶಿಂ ಶೇಖ್ ಸೇರಿದಂತೆ ಮೊದಲಾದವರಿದ್ದರು. ಕಾರವಾರ ತಾಲೂಕಿನ ಬರ್ಗಲ್ ಗ್ರಾಮದ ಬಂಡಿ ಹಬ್ಬಕ್ಕೆ 12 ವರ್ಷಗಳ ನಂತರ ಶನಿವಾರದಂದು ಚಾಲನೆ ದೊರೆತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಒಂದೆಡೆ ದೇವಿಯ ವಿಗ್ರಹ ಹೊತ್ತು ಮೆರವಣಿಗೆ ಮಾಡುತ್ತಿರುವ ಜನರು, ಇನ್ನೊಂದೆಡೆ ತಿರುಗುವ ಬಂಡಿಯಲ್ಲಿ ಕತ್ತಿ ಹಿಡಿದು ನಿಂತ ಅರ್ಚಕರು, ಮತ್ತೊಂದೆಡೆ ಈ ದೃಶ್ಯವನ್ನ ನೋಡಲು ಬಂದ ನೂರಾರು ಸಂಖ್ಯೆಯಲ್ಲಿ ಸೇರಿರುವ ಭಕ್ತರು. ಈ ದೃಶ್ಯಗಳು ಕಂಡುಬಂದದ್ದು ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯ ಕಾರವಾರ ತಾಲೂಕಿನ ಬರ್ಗಲ್ ಗ್ರಾಮದಲ್ಲಿ. ಇದು ಬೇಸಿಗೆಯ ಕೊನೆಯಲ್ಲಿ ಆಚರಿಸುವ ಬಂಡಿ ಹಬ್ಬದ ಸಂಭ್ರಮದ ದೃಶ್ಯಾವಳಿ. ಬರ್ಗಲ್ ಗ್ರಾಮದಲ್ಲಿ 12 ವರ್ಷಗಳ ನಂತರ ಬಂಡಿ ಹಬ್ಬದ ಕಾರ್ಯಕ್ರಮದ ಆಚರಣೆಗೆ ಶನಿವಾರದಂದು ಚಾಲನೆ ದೊರೆತಿದೆ. ಬಂಡಿ ಹಬ್ಬದ ವಿವಿಧ ಧಾರ್ಮಿಕ ಕಾರ್ಯಗಳು ಪ್ರಾರಂಭಗೊಂಡಿದ್ದು, ಮೇ 24ರಂದು ಬುಧವಾರದ ತನಕ ಅದ್ದೂರಿಯಾಗಿ ಬಂಡಿ ಹಬ್ಬದ ಕಾರ್ಯಕ್ರಮವು ಆ ದಿನದಂದು ಮುಕ್ತಾಯವಾಗಲಿದೆ ಎಂದು ಬರ್ಗಲ್ ಬಂಡಿ ಹಬ್ಬದ ಆಚರಣೆಯ ಪ್ರಮುಖರು ಹಾಗೂ ಗ್ರಾಮಸ್ಥರು ತಿಳಿಸಿದ್ದಾರೆ. ಸೀಬರ್ಡ್ ನೌಕಾನೆಲೆಯ ಸೀಮಾ ವಲಯದ ಕಾಂಪೌಂಡ್ ಗೋಡೆಯ ತಳಮಟ್ಟದಲ್ಲಿ ಮಣ್ಣು ಹಾಕಿ ಸಮತಟ್ಟು ಮಾಡಿದ ಪರಿಣಾಮ ಗ್ರಾಮದಿಂದ ಹಾದು ಹೋಗುವ ನೀರಿನ ಕಾಲುವೆ ಮುಚ್ಚುವಂತಾಗಿದ್ದು, ಕಾರವಾರ ಚಂಡಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಈ ಬಾರಿ ಮಳೆಗಾಲದಲ್ಲಿ ಸಂಪೂರ್ಣ ಮುಳುಗಡೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಐಸ್ ಫ್ಯಾಕ್ಟರಿ ಚಂಡಿಯ ಬಳಿಯಲ್ಲಿ ರಾಜಕಾಲುವೆಯನ್ನೇ ಬಂದ್ ಮಾಡಿ ನೌಕಾನೆಲೆಯ ಸೀಮಾ ವಲಯದ ಕಾಂಪೌಂಡ್ ಗೋಡೆ ನಿರ್ಮಿಸಿ ನೀರು ಸರಾಗವಾಗಿ ಹರಿದು ಹೋಗಲು ಅವಕಾಶ ನೀಡದೆ ಮಳೆಗಾಲದಲ್ಲಿ ದೊಡ್ಡ ರಾದ್ಧಾಂತಕ್ಕೆ ಕಾರಣವಾಗಿತ್ತು. ಬಳಿಕ ಗ್ರಾಮಸ್ಥರ ಸಾಕಷ್ಟು ವಿರೋಧದ ಬಳಿಕ ಜನವಸತಿ ಪ್ರದೇಶದ ನೀರು ರಾಜಕಾಲುವೆ ಮೂಲಕ ತಕ್ಕ ಮಟ್ಟಿಗೆ ಹರಿದು ಹೋಗಲು ಅನುಕೂಲವಾಗುವಂತೆ 3-4 ವರ್ಷದ ಹಿಂದೆ ಚಿಕ್ಕ ಗಾತ್ರದ 3 ಪೈಪ್ಗಳನ್ನು ಅಳವಡಿಸಲಾಗಿತ್ತು. ಪ್ರತಿ ವರ್ಷ ಮಳೆಗಾಲದಲ್ಲಿ ಉಂಟಾಗುವ ಪ್ರವಾಹಕ್ಕೆ ಕಂಗಾಲಾಗಿದ್ದ ಗ್ರಾಮಸ್ಥರು ಚಿಕ್ಕ ಗಾತ್ರದ ಪೈಪ್ಗಳನ್ನು ತೆರವುಗೊಳಿಸಿ ದೊಡ್ಡ ಗಾತ್ರದ ಪೈಪ್ಗಳನ್ನು ಅಳವಡಿಸುವಂತೆ ಶಾಸಕರು, ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳ ಮೂಲಕ ಒತ್ತಡ ಹಾಕಿದ್ರೂ ಕ್ಯಾರೆ ಎನ್ನದೆ ದೊಡ್ಡ ಗಾತ್ರದ ಪೈಪ್ಗಳನ್ನು ಅಳವಡಿಸುವ ಗೋಜಿಗೆ ಹೋಗಿರಲಿಲ್ಲ. ಇದೀಗ ಗಾಯದ ಮೇಲೆ ಬರೆ ಎಳೆದಂತೆ ಕಾಂಪೌಂಡ್ ಒಳಭಾಗದಲ್ಲಿ ಈ ಪೈಪ್ ಮೇಲೆಯೇ ಮಣ್ಣು ಸುರಿದು ರಸ್ತೆ ನಿರ್ಮಾಣ ಮಾಡಲಾಗಿದೆ. ಮಣ್ಣಿನ ಕೆಳಭಾಗದಲ್ಲಿರುವ ಪೈಪ್ಗಳಲ್ಲಿ ಹೂಳು ಸಂಗ್ರಹಗೊಂಡಿದ್ದು ನೀರು ಹರಿದು ಹೋಗಲು ಅವಕಾಶವೇ ಇಲ್ಲದಂತಾಗಿದೆ. ಇದು ಮುಂಬರುವ ಮಳೆಗಾಲದಲ್ಲಿ ಗಂಭೀರ ಸಮಸ್ಯೆಗೆ ಕಾರಣವಾಗಲಿದೆ. ಸುಮಾರು ಹತ್ತಾರು ಗ್ರಾಮಗಳ ಹಾಗೂ ಬೆಟ್ಟ ಗುಡ್ಡಗಳ ನೀರು ಈ ಕಾಲುವೆ ಮೂಲಕ ಹಾದು ಹೋಗಬೇಕಾಗಿದ್ದು, ಮಳೆಗಾಲದಲ್ಲಿ ಚಂಡಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಜಲಪ್ರವಾಹವೇ ಉಂಟಾಗುತ್ತಿದೆ. ಈ ಮಧ್ಯೆ ಸ್ವಲ್ಪ ಮಟ್ಟಿನ ನೀರಾದರೂ ಸಮುದ್ರಕ್ಕೆ ಹರಿದು ಹೋಗುವ ಮೂಲಕ ಸಂಗ್ರಹಗೊಂಡಿದ್ದ ನೀರು ನಿಧಾನಗತಿಯಲ್ಲಾದರೂ ಇಳಿಕೆಯಾಗುತ್ತಿತ್ತು. ಆದರೆ ಇದೀಗ ನೌಕಾಪಡೆಯ ಮತ್ತೊಂದು ಅವೈಜ್ಞಾನಿಕ ಕಾಮಗಾರಿ ಗ್ರಾಮಸ್ಥರನ್ನ ದಿಗಿಲು ಬಡಿದಂತೆ ಮಾಡಿದೆ. ಸೀಬರ್ಡ್ ನೌಕಾನೆಲೆ ಯೋಜನೆಗೆ ಸಂತ್ರಸ್ತರಾದ ಬಳಿಕ ಅಲ್ಲಿಯೇ ಜಮೀನು ಖರೀದಿಸಿ ಸಮುದ್ರ ಉಬ್ಬರದ ಸಂದರ್ಭದಲ್ಲಿರುವ ಹಿನ್ನೀರನ್ನೇ ನಂಬಿಕೊಂಡ ಸಿಗಡಿ ಕೃಷಿ ಮಾಡಿಕೊಂಡು ಕೆಲವಷ್ಟು ಕುಟುಂಬಗಳು ಉಪಜೀವನ ನಡೆಸುತ್ತಿವೆ. ಆದರೆ ಉಬ್ಬರದ ಸಂದರ್ಭದಲ್ಲಿ ನೀರು ಹರಿದು ಬರುವ ನಾಲಾವನ್ನೇ ಮುಚ್ಚಿರುವುದರಿಂದ ಸಿಗಡಿ ಹೊಂಡಕ್ಕೂ ನೀರು ಬರುತ್ತಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ಈ ಉದ್ಯೋಗವನ್ನೇ ನಂಬಿಕೊಂಡಿದ್ದವರು ಹಣ ಹಾಕಿ ಕೈ ಸುಟ್ಟುಕೊಳ್ಳುವಂತಾಗಿದೆ ಎನ್ನುತ್ತಾರೆ ಸಿಗಡಿ ಕೃಷಿಕ ಚಂಡಿಯಾದ ರೋಹಿದಾಸ್ ನಾಯ್ಕ್.
ಚೆಂಡ್ಯಾ ಗ್ರಾಮ ಪಂಚಾಯತ್ ಏರಿಯಾ, ಐಸ್ ಫ್ಯಾಕ್ಟ್ರಿ ಕೆಳಗಿನ ಕೇರಿಯ ಭಾಗ. ಇಲ್ಲಿ ಭಾಳ ವರ್ಷಗಳಿಂದ ಸಮಸ್ಯೆ ಭಾಳ ನಡೀತಾ ಉಂಟು. ಯಾವಾಗ ಸೀಬರ್ಡ್ ಕಂಪೌಂಡ್ ಹಾಕಿದ್ರು ಆವಾಗಿಂದ ಸಮಸ್ಯೆ ಇದ್ದದ್ದೇ ಇದು. ಭಾಳ ವರ್ಷ ಆಯಿತು. ಈಗ ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ನಾವು ಇದು ಪ್ರೌನ್ ಕಲ್ಚರ್ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹುಡುಗರಿಗೆ ಇದೊಂದು ಜಾಬ್ ಇಲ್ಲ, ಏನಿಲ್ಲ. ಮತ್ತು ಸೀಬರ್ಡ್ನಿಂದ ಒಬ್ರಿಗೆ ಕೊಡಲಿಲ್ಲ, ನಾವು ನೌಕರಿನೇ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಜೀವನೋಪಾಯ ಮಾಡಬೇಕಾದ್ರೆ ಕೃಷಿ ನಮ್ಮದು ಇದು ಪ್ರೌನ್ ಕಲ್ಚರ್ ಬೇಕಾಗ್ತದೆ.
ಸಿಗಡಿ ಕೃಷಿ.
ಹಾಗಾಗಿ ಇಲ್ಲಿ ನೀರಿನ ಮಟ್ಟನೂ ಒಳಗೆ ಈ ಕಂಪೌಂಡ್ ಒಳಗಿಂದ, ಸೀಬರ್ಡ್ ಒಳಗಿಂದ ಕಂಪೌಂಡ್ ನೀರು ಒಳಗೆ ಬರುವುದಿಲ್ಲ. ಆ ನೀರು ಪೂರೈಸಿ, ಆ ನೀರು ತಗೊಂಡ್ರೆ ಮಾತ್ರ ನಾವು ಪ್ರೌನ್ ಕಲ್ಚರ್ ಮಾಡಲಿಕ್ಕೆ ಉಪಯೋಗ ಬರ್ತದೆ. ಅಂಥದ್ರಲ್ಲಿ ಭಾಳ ವರ್ಷ ಇದೇ ರೀತಿ ಮಾಡ್ತಾಯಿದ್ರೆ ನೋಡಿ, ಇವತ್ತು ಅಮಾವಾಸ್ಯೆ ಇದು ಜರ್ಗತಿ ನೀರು ಬರಲಿಲ್ಲ ಅಂದರೆ ಕಾರಣ ಏನು? ಯಾವಾಗ ವರ್ಷ ವರ್ಷ ಅಮಾವಾಸ್ಯೆ ಹುಣ್ಣಿಮೆಗೆ ನೀರು ಬರ್ತಿತ್ತು. ಇಲ್ಲಿ ಚಾನಲ್ ನೋಡಿದ್ರೆ ಬಾರಿಕ್ ಹಾಕಿದ್ದಾರೆ, ಕಂಪೌಂಡ್ ಹಾಕಿದ್ದಾರೆ. ಆ ಚಾನಲ್ ಒಳಗೆಲ್ಲ ಮಣ್ಣು ತುಂಬಿರ್ರೆ. ಒಳಗಡೆ ಏನು ಮಾಡಿದ್ದಾರೆ ಏನು, ಒಳಗಡೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ಒಳಗಡೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇದನ್ನು ನೀವು ಎ ಅವರ ಗಮನಕ್ಕೆ ತಂದು, ಇಲ್ಲವೇ DC ಅವರಿಗೆ ಗಮನಕ್ಕೆ ತಂದು ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಕೊಂಡು ನಾವು ಬಿಡ್ಕೊಳ್ತಾ ಇದ್ದೇವೆ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ರಿ ನೀವು?
ಆ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇವೆ. ನಮ್ಮ PDO ಸಾಹೇಬರಿಗೂ ಹೇಳಿದ್ದೇವೆ, ಗ್ರಾಮ ಪಂಚಾಯತ್ PDO ಸಾಹೇಬರಿಗೂ ಹೇಳಿದ್ದೇವೆ, ಅಧ್ಯಕ್ಷರಿಗೂ ಹೇಳಿದ್ದೇವೆ, ಅವರೆಲ್ಲ ನೇತೃತ್ವ ತಂದಿದ್ದೇವೆ. ಇನ್ನೂ ತನಕ ಆ ಕಾರ್ಯಕ್ಕೆ ಮಾಡಲಿಕ್ಕೆ ಬಂದು ಮುಂದೆ ಬಂದಿಲ್ಲ. ನೋಡಿ, ಈ ಸಲ ಮಳೆ ಬರಲಿಲ್ಲ. ಮಳೆ ಬಂದಾಗ ನಾವು ಹೇಳಿದ್ದೇವೆ, PDO ಹತ್ರ ಹೇಳಿದ್ದೇವೆ, ಮಳೆ ಸಮಸ್ಯೆ ಆದಾಗ ನಿಮ್ಗೆ ದೊಡ್ಡ ಪ್ರಾಬ್ಲಮ್ ಆಗೋದು, ಸ್ವಲ್ಪ ಗಲಾಟೆ ಆಗೋದು. ಅದನ್ನು ನೀವು ನಿಮ್ಮ ಸಹಕಾರದಿಂದ ಚಾನಲ್ ಮಾಡಿಕೊಂಡು ಆ ಚಾನಲ್ ಸರಾಗವಾಗಿ ನೀರು ಹೋಗುವಂಗೆ ಮಾಡಿಕೊಟ್ರೆ ನಮಗೂ ಉತ್ತಮ.
ಈಗ ಈ ಸೀಬರ್ಡ್ನವರು ಮೊದಲೇ ನೀರು ಸರಾಗವಾಗಿ ಹಾದು ಹೋಗ್ತಿತ್ತು, ಅಲ್ಲಿ ಚಿಕ್ಕ ಗಾತ್ರದ ಪೈಪನ್ನು ಅಳವಡಿಸ್ಕೊಂಡು ಆ ನೀರು ಸರಿಯಾಗಿ ಹೋಗದೇ ಇರೋ ಥರ ಒಂದು ಸಿಸ್ಟಮ್ ಮಾಡಿಟ್ಟಿದ್ದಾರೆ. ಈ ಹಿಂದೆ ಏನಾಗಿತ್ತು, ಕೆನಲ್ ಇತ್ತು, ಕೆನಲಿಂದ ಸರಾಗವಾಗಿ ನಮ್ಮ ಈ ಅರಬ್ಬಿ ಸಮುದ್ರವನ್ನು ಸೇರ್ತಿತ್ತು. ಅಲ್ಲಿ ಈಗ ಇವರು ಕಂಪೌಂಡ್ ವಾಲ್ ಕಟ್ಟಬೇಕಾದ್ರೆ ಕಂಪೌಂಡ್ ವಾಲ್ನ ಅಡಿಭಾಗದಲ್ಲಿ ಈ ಪೈಪ್ ಸಣ್ಣ ಗಾತ್ರದ ಅಂದರೆ 45 ಸೆಂಟಿಮೀಟರ್ ಡಯಾದ ಪೈಪ್ ಹಾಕಿದ್ದಾರೆ ಅವರು. ಆ ಸಣ್ಣ ಪೈಪ್ ಮೂರು ಹಾಕಿದ್ದಾರೆ. ಆ ಪೈಪ್ನಲ್ಲಿ ಕಂಪ್ಲೀಟ್ ಹೂಳು ತುಂಬಿಕೊಂಡು ಈ ನೀರೇನು ಹೋಗಬೇಕಿತ್ತು ಅದು ಹೋಗ್ತಾ ಇಲ್ಲ, ಅಲ್ಲೇ ನಿಂತ್ಕೊಂಡು ಬ್ಯಾಕ್ ಹೊಡಿತಾ ಇದೆ. ಇದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಈಗ ನಮಗೆ.
ಏನು ಮಳೆಗಾಲದಲ್ಲಿ ಏನು ಸಮಸ್ಯೆ ಆಗ್ಬೋದು?
ಮಳೆಗಾಲದಲ್ಲಿ ಹೌದು ಸಮಸ್ಯೆ ಆಗ್ತದೆ. ಅದು ಕೆಳಗಡೆಗೆ ಪೂರ್ತಿ ಅವರು ಒಂದು ಕಡೆಯಿಂದ ಫೀಲಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಯಾವುದು ಆ ಕಾಂಡ್ಲ ಥರ ಒಂದು ಗಿಡ ಬೆಳೆದ್ಕೊಂಡು ಅಲ್ಲಿ ಒಂದು ಜಂಗಲೇ ಆಗಿಬಿಟ್ಟಿದೆ. ಆ ಜಂಗಲಿಂದ ಆ ಗಿಡಗಳ ಬೇರು, ಆ ಬೇರಿಗೆ ಇಲ್ಲಿಂದ ನಮ್ಮ ಮೇಲಿಂದ ಏನೋ ಹೋಗಿತ್ತು ನೋಡಿ, ಅದು ಸಿಕ್ಕಿಡ್ಕೊಂಡು ನೀರೀಗ ಸರಾಗವಾಗಿ ಹೋಗದೆ ನೀರು ಬ್ಯಾಕ್ ಹೊಡಿತಾ ಇದೆ. ಮಳೆಗಾಲದಲ್ಲಿ ಭಾಳ ಸಮಸ್ಯೆ ಉಂಟಾಗ್ತಾ ಇದೆ.
ಈ ಬಾರಿ ಪ್ರತಿ ವರ್ಷ ಇಲ್ಲಿ ಮಳೆಗಾಲ ಸಮಸ್ಯೆ ಆಗ್ತಿತ್ತು, ಈ ವರ್ಷ ಮತ್ತೆ ಹೆಚ್ಚಾಗ್ಬೋದು.
ಹೌದು, ಈ ವರ್ಷ ಮತ್ತೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದರೆ ಆ ನೀರು ಹೋಗುವ ಪೈಪ್ಗಳಲ್ಲಿ ಮಣ್ಣು ತುಂಬಿಕೊಂಡು ಇದ್ರದ್ದು ಆ ಗಾತ್ರ ಏನಿತ್ತು ಅದು ಮುಚ್ಕೊಳ್ತಾ ಬರ್ತಾ ಇದೆ ಪೈಪಿನ ಗಾತ್ರ.
ಈಗಾಗಲೇ ಈ ಬಗ್ಗೆ ಪರಿಶೀಲನೆ ನಡೆಸುತ್ತಿದ್ದೇವೆ. ನೌಕಾನೆಲೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಕಾರವಾರ ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ತಿಳಿಸಿದ್ದಾರೆ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.